ಬರುತ್ತಿದೆ ಕಾಲ ವೇಷದ ವೇಷ, ಈ ದೇಶದ ದೋಷ. ಎಚ್ಚರಿಕೆ ಮಾನವ ಎಚ್ಚರಿಕೆ, ಎಚ್ಚರಿಕೆ ಮಾನವ ಎಚ್ಚರಿಕೆ. ಸೋಲೆ ಕಾಣದ ರಣಧೀರನು ಇವನು, ಸೋಲೆ ಕಾಣದ ನಾಯಕನು ಇವನು.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಆನೆ ಬಂತೊಂದಾನೆ.
ಇರಬೇಕು ಜೀವನದೊಳಗೊಬ್ಬ ವೈರಿ ಅಂತ ಇರ್ಬೇಕು. ಅಂದ್ರ ಜೀವನಕ್ಕೆ ಒಂಥರ ಥ್ರಿಲ್ ಇರ್ತಾ ಐತೆ. ಏ ಬಲರಾಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರಬೇಕು. ಆದರೆ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಾಸ ಮೆರೆಯದು ಈ ಸಿದ್ದನಗೌಡನ ಕರ್ಮ ಅನ್ನೋದು ನೆನಪಿರಲಿ. ಬಲರಾಮ, ಇಡೀ ಊರಿಗೆ ಊರೇ ನನ್ನ ಹೆಸರನ್ನು ಕೇಳಿದರೆ ಗಡಗಡನೆ ಗೊತ್ತಿರುವಾಗ ಯಾಕೋ ಸ್ಥಿತಿ ಊರ ವಾಲಿಕರ್ ನನ್ನ ಮಗ ನಾನಿಲ್ಲದಾಗ ನನಗೆದುರಾಗಿ ಬದುಕಿ ಹೋಗಿದ್ದಾನೆಂದರೆ ನಾ ನಿಮ್ಮ ವಂಶ ನಿರ್ವಂಶ ಮಾಡದೆ ಬಿಡಲಾರೆ. ಬೇರಿಲ್ಲದ ಮರದಂತೆ, ನೀರಿಲ್ಲದ ಕೆರೆಯಂತೆ, ತಾಯಿ ಸತ್ತ ಕರುವಿನಂತೆ ನಿಮ್ಮನ್ನು ವಿರಹ ವೇದನೆಗೆ ತಳ್ಳದಿದ್ದರೆ ನಾನು ಈ ಊರ ದಿಟ್ಟ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಏ ಕರಿಯ,
ಇವನಿಟ್ಟರೆ ವರ ಕೊಟ್ಟರೆ ಶಾಪ ಎಂದು ತಪ್ಪಲ್ಲ, ಇನ್ನೆಲ್ಲೂ ತಪ್ಪಲ್ಲ. ಈ ಭೀಮದ ಬಲದವನು, ಚಾಣುಕ್ಯದ ಜಲದವನು, ಈ ಭೀಮದ ಬಲದವನು, ಚಾಣುಕ್ಯದ ಜಲದವನು, ಸೋಲೆ ಕಾಣದ ರಣಧೀರನು ಇವನು, ಸೋಲೆ ಕಾಣದ.
ಅದೇನೆಂದು ಹೇಳಣ್ಣ.
ಆ ರಾಮ ಪ್ರವೀಣರಿಗೆ ಬರಲಿಕ್ಕೆ ಹೇಳಿತ್ತಲ್ಲ, ಇನ್ನು ಯಾಕೆ ಬರಲಿಲ್ಲ?
ಅವರಿಗೂ ಆಣೆ ತರದ ಮದ ತುಂಬಿರಬೇಕಣ್ಣ. ಅದಕ್ಕೆ ನಾವು ಅಂಕುಶ ತಯಾರಿಸಲೇಬೇಕು. ಅಂದಾಗ ನಮ್ಮ ದರ್ಪಕ್ಕೊಂದು ಬೆಲೆ ಸಿಗೋದು.
ನಮಸ್ಕಾರ ಸಿದ್ದನಗೌಡರಿಗೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಈ ಗೌಡ ಬರ್ಲಿಕ್ಕೆ ಹೇಳಿ ಕಳಿಸಿದರು, ಬೇಗ ಬಂದು ಭೇಟಿಯಾಗಬಾರದೆಂದರೆ ಎಷ್ಟು ಸೊಕ್ಕು ನಿನಗೆ.
ಈಗಲಾದ್ರೂ ಬಂದಿದ್ದೀವಲ್ಲ, ಅದೇನೆಂದು ತಿಳಿಸಿ ಹೇಳಿ ಗೌಡ್ರಿ.
ಹಿಂದೆ ಆದದ್ದನ್ನೆಲ್ಲ ಮರೆತು ನಿಮ್ಮೊಂದಿಗೆ ಸ್ನೇಹ ಸಂಬಂಧ ಬೆಳೆಸಬೇಕೆಂದರೆ ಆ ನಿನ್ನ ತಮ್ಮ ಬಲರಾಮ ಕಾಲು ಕೆದರಿ ನ್ಯಾಯಕ್ಕೆ ಬರ್ತಾನೆ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನಿದೆ?
ಇದರಲ್ಲಿ ಅಭಿಪ್ರಾಯ ಏನು ಬಂತು ಗೌಡ್ರಿ? ನಾವೆಲ್ಲ ಒಂದೇ ಊರಿನವರು, ಒಂದೇ ಕುಟುಂಬದ ತರಹ ಬದುಕಿ ಬಾಳಿದವರು. ನಾನೀಗಲೇ ನನ್ನ ತಮ್ಮನಿಗೆ ತಿದ್ದ ಬುದ್ಧಿ ಹೇಳಿದ್ದೀನಿ, ಅದೇನು ಹೇಳಿ ಗೌಡ್ರಿ.
ಹೇಳಿಕೊಳ್ಳದೆ ಹೋದರೆ ಮುಂದೊಂದು ದಿನ ಮಾರಣಾಂತಿಕ ಹಲ್ಲೆ ನಡೆದಾಗ ನಿಮಗೆ ಕೇಳೋಕೋ ಅವಕಾಶ ಇರಲ್ಲ, ನಮಗೆ ಹೇಳೋಕೋ ಅವಕಾಶ ಇರಲ್ಲ.
ಏ ಕರಿಯ, ಸಮರ ನಡೆದಿದ್ದು ಗೌಡರು ಮತ್ತು ಅಣ್ಣ ಬಲರಾಮರ ಮಧ್ಯೆ. ನೀ ಮಧ್ಯೆ ಭಾಗವಹಿಸಿದ್ರೆ ನೆಟ್ಟಗಿರಲ್ಲ ಅಷ್ಟೇ.
ಎಲ್ಲ ಕುಣ್ಣಿ ಅವರ ತಮ್ಮನಾದ ನಿಂದು ಅದೇವಾದವೇ.
ಹೌದು ಕುಳ್ಳಿ, ನಾವು ಒಂದೇ ರಕ್ತ ಹಂಚಿಕೊಂಡು ಬಂದ ರೈತ ನಾಯಕನ ಮಕ್ಕಳು.
ಕರಿಯೋ, ನಾವಿಲ್ಲಿ ಬಂದದ್ದು ಗೌಡ್ರ ಹೇಳಿಕೆ ಅನ್ನೋದು ಕೇಳೋದಕ್ಕೆ, ಈ ನಿನ್ನ ವಾದ ಕೇಳೋದಕ್ಕೆ ಅಲ್ಲ. ನೀನು ಸುಮ್ಮನೆ ಇರೋದೇ ಒಳ್ಳೇದು.
ಹೌದಲೇ ಕರಿಯ, ನೀನು ಸಮಾಧಾನದಿಂದ ಇರು. ಇವರೆಲ್ಲ ನನಗೆ ಬಹಳ ಬಹಳ ಬೇಕಾದವರು. ಅವನೊಬ್ಬ ವಿರೋಧಿಸಿದರೆ ಏನಾಯ್ತು? ಇವರಿಲ್ಲವೇ ನಮ್ಮೊಂದಿಗೆ.
ನಿಮ್ಮ ಮಾತು ನಿಜವಿದೆ ಗೌಡ್ರಿ, ಅದೇನೆಂದು ಹೇಳ್ರಿ, ನಾವೆಲ್ಲ ನಿಮ್ಮೊಂದಿಗಿದ್ದೇವೆ.
ಮುಂದಿನ ವಾರದಲ್ಲಿ ನಡೆಯುವ ಜಿಲ್ಲಾ ಸಹಕಾರ ಬ್ಯಾಂಕಿಗೆ ನಾನು ಅಭ್ಯರ್ಥಿ ಇದ್ದೇನೆ. ಎಲ್ಲ ಸಹಕಾರಿ ಅಧ್ಯಕ್ಷರಲ್ಲಿ ವಿನಂತಿ ಕೇಳಿದರೆ ಅದಕ್ಕೆ ನಿನ್ನ ತಮ್ಮ ಕಾಲು ಕೆದರಿ ನ್ಯಾಯಕ್ಕೆ ಬರ್ತಾನೆ. ಅವನಿಗೆ ನೀನು ಸರಿಯಾಗಿ ಹೇಳಬೇಕು.
ಅದನ್ನು ನನಗೆ ಬಿಡಿ, ನಾನೀಗಲೇ ಅವನಿಗೆ ತಿದ್ದಿ ಬುದ್ಧಿ ಹೇಳಿದ್ದೀನಿ.
ನೀವೊಬ್ಬರು ಊರಿನ ನಾಯಕರಾಗಿ ಎಲ್ಲರನ್ನು ಸರಿ ಸಮಾನ ನೋಡುವುದು ನಿಮ್ಮ ಧರ್ಮ. ಅದನ್ನು ಬಿಟ್ಟು ಸಣ್ಣ ಹುಡುಗರಿಗೆ ಮೀಸೆ ತಿರುವುದು ಸರಿಯಲ್ಲ. ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೇದು.
ರಾಮಲಿಂಗ, ಇವನು ನನಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾನಲ್ಲ, ಏನಿದೆ ಇವನ ವಿಚಾರ?
ಯಾವ ವಿಚಾರ ಇಲ್ಲ ಗೌಡ್ರಿ, ನೀವು ನಿಮ್ಮ ಕೆಲಸ ಮಾಡ್ರಿ. ಇವರೆಲ್ಲರೂ ನಿಮ್ಮ ತಂಟೆಗೆ ಬರಂತೆ ನಾವು ನೋಡಿಕೊಳ್ಳುತ್ತೇವೆ.
ಅಷ್ಟು ಮಾಡಿದರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ.
ಆಯ್ತು ಗೌಡ್ರ, ನಾವಿನ್ನು ಬರ್ತೀವಿ.
ಬರಬೇಕು ಬರಬೇಕು.
ಹೋಗು ಹೋಗು ರಾಮಲಿಂಗ ಹೋಗ. ನಿನಗಂತೂ ಅರ್ಥವಾಗುತ್ತಿದೆ ಈ ಸಿದ್ದನಗೌಡನ ಚಮತ್ಕಾರಿಕೆ. ಶಿಕ್ಷಕರಿಲ್ಲದ ಸಾಲೆ, ಕಟ್ಟಿಗೆ ಇಲ್ಲದ ಒಲೆ, ಹಾಲಿಲ್ಲದ ಮೊಲೆ, ಸಂಗೀತವಿಲ್ಲದ ಕಲೆ, ಇವು ಯಾವ ಹಸಿವನ್ನು ಹಿಂಗಿಸಲಿಕ್ಕೆ ಸಾಧ್ಯವಿಲ್ಲವೋ ಅದರಂತೆ ನೀನೇನೇ ಹೇಳಿ ಹೋದರು ನನಗಂಟಿಕೊಂಡ ಹಸಿತ್ರಿಸಿಗಳು ಆರಲಿಕ್ಕೆ ಸಾಧ್ಯವೇ ಇಲ್ಲ. ಹೆಡೆ ತುಳಿದ ಹಾವಿನಂತೆ ನನ್ನ ನಡೆ ನುಡಿಗೆ ಅಡ್ಡ ಬರುವ ಆ ನಿನ್ನ ತಮ್ಮಂದಿರನ್ನು ಸಂಬಂಧವಿಲ್ಲದ ಶವ ಮಾಡಿ ನನ್ನ ಹವ ಈ ಊರಿನಲ್ಲಿ ಎಂತದೋ ಎಂದು ತೋರಿಸದಿದ್ದರೆ ನಾನು ಈ ಊರ ದಿಟ್ಟ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಕಾಳಿಂಗ,
ಗಡ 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 ಗುಡುಗಿಸ ಭದ್ರ, ಗುಡುಗುಡು ಗುಡುಗುಡು ನಡುಗಿಸ ಭದ್ರ, ವೀರಭದ್ರ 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 ಹೇ ವೀರಭದ್ರ. ಚಾಮುಂಡಿ ತಾಯಿಯಾನೆ ನಾನೆಂದು ನಿಮ್ಮನೆ, ಎಲ್ಲೂ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಬಿಟ್ಟೋದು ಎಂದು ನಿಮ್ಮನ್ನೇ. ಸಿಂಹ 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 ತಾಯಿಯಾನೆ ನಾನೆಂದು ನಿಮ್ಮನೆ, ಇನ್ನೆಲ್ಲೂ ಜನ್ಮ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನೀನಷ್ಟೇ ಮದದ ಮದ್ದಾನೆಯಾಗಿದ್ದರು ಗುದ್ದಿಕೊಳ್ಳುತ್ತೇನೆಂದು ಶಪಥ ಮಾಡಿದನು ನಿನ್ನನ್ನು ಒತ್ತು ಬದುಕುವ ತಾಕತ್ತು ಈ ಬಲರಾಮನಿಗಿದೆ ಅನ್ನೋದು ಮಾತ್ರ ಮರೆಯಬೇಡ ನೀನು.
ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನಿಂದ ಮಾತನಾಡ್ತೀಯ ಬಡವ? ನಿನ್ನ ಸಾವು ಸಮೀಪ ಬಂದಿದೆ ಎಂದು ತಿಳಿದುಕೋ.
ಅಂತ ಸಾವಣ್ಣಿ ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಗಂಡು ನಾನೇ ಇದ್ದೇನೆ.
ನಾನೇ ಗಂಡೆಂದು ಮೆರೆಯುವ ನಿನ್ನಂತ ಚೀಲೆಗಳನ್ನು ಎಂದು ಬದುಕಲು ಬಿಟ್ಟಿಲ್ಲ ಈ ಗೌಡರ ವಂಶದವರು.
ಅಕಸ್ಮಾತ್ ಇವರು ಬಿಟ್ಟರು ನಾವು ಬಿಡಲ್ಲ. ಇವರ ಪರಮ ಸ್ನೇಹಿತರು.
ಏ ಕರಿಯ, ನಾನ್ಯಾರು ಗೊತ್ತೇ? ಸಿಕ್ಕ ಸಿಕ್ಕಂತ ಕುರಿ ಹಾಲು ಕುಡಿದು ಮೇನ ಪರ್ವತದಂತೆ ಬೆಳೆದು ನಿಂತ ಕೆರೆಯ ಗಂಡು ಹುಲಿ ಇದ್ದೇನೆ. ಪುಂಡ ನಾನೆಂದು ನಮ್ಮ ತಂಟಿಗೆ ಬಂದರೆ ನಿಮ್ಮ ಪಾಲಿಗೆ ಕಾಲು ಕೆದರಿದ ಹುಲಿಯಾಗಿ ರೈತ ಮನೆತನದ ಹೆಸರು ನಾಡಿನ ಉಸಿರಾಗಿ ನಿರ್ಮಿಸಿ ಕಾಲಕ್ಕೆ ತಕ್ಕಂತೆ ನಿಮ್ಮೆಲ್ಲರನ್ನು ಕೊಂದು ನಿಮ್ಮದೇ ರಕ್ತ ಕುಡಿಯುವ ರೈತ ಮನೆತನದ ಹುಲಿ ನಾನು. ಗೌಡ, ನೀನು ಗಂಡಸೇ ಆಗಿದ್ರೆ ಸಮಯ ನೋಡದೆ ತರುವು ನನ್ನನ್ನು. ಲೇ ಗೌಡ, ಏನಲ್ಲಿ ಆ ತಾಕತ್ತಿದ್ರೆ ನೋಡೋಣ, ಬರ್ತೀನಿ.
ಕಾಳಿಂಗ, ಎಲ ಸೊಕ್ಕಿನ ಕುಣ್ಣಿಯೇ, ರೆಕ್ಕೆ ಬಲಿತ ಹಕ್ಕಿಯಾಗಿ ನಿನ್ನನ್ನು ಇಲ್ಲಿವರೆಗೆ ಹಾರಾಡಲಿಕ್ಕೆ ಬಿಟ್ಟಿದ್ದು ನನ್ನದೇ ತಪ್ಪಾಯ್ತು. ಕರಿಯ, ಕಾಳಿಂಗ ಎಲ್ಲಿ?
ಇಲ್ಲೇ ಮೇಲ್ ಮಾಡಿ ಅಲ್ಲಿ.
ಇಷ್ಟೆಲ್ಲ ಅವನ ಕಣ್ಣೆದುರಿಗೆ ಕದನ ನಡೆದರು ಅವನೇ ಸುಮ್ಮನೆ ಕುಳಿತಿದ್ದನಲ್ಲಿ. ಬೇಗನೆ ಕರೆಯೋಡನು.
ಏ ಕಾಳಿಂಗ, ಬಾ ಇಲ್ಲಿ.
ತೋಲೆ ಕಾಣದ ನಾಯಕನು ಇವನು, ತೋಲೆ ಕಾಣದ ರಣಧೀರನು ಇವನು. ಹತ್ತೂರಲ್ಲಿ ನಿನ್ನಂತ ಗುಂಡಾರಿಲ್ಲಿ, ಇದ್ದೂರಲ್ಲಿ ಇವನೊಬ್ಬರ.
ಈ ಹೃದಯದ ಅಗ್ನಿ ಪರ್ವತ.
ಸಿಟ್ಟಿನ ಕೈಲಿ ಏಕಬುದ್ಧಿ ಕೊಡ್ತೀವೋ ಸ್ನೇಹಿತ. ಸಾನೆಗೆ ತಾಳ್ಮೆ ಕೊಟ್ರೆ ಆಕಾಶಿಗಂತೆ ತಾಳ್ಮೆಯಂತೆ. ಈಗ ಅವರ ಸಾಮರ್ಥ್ಯ ಹೆಚ್ಚಿಸಿಕೊಂಡು ಅವರನ್ನು ಯಾವ ಗಳಿಗೆಯಲ್ಲಿ ಯಾವ ತರ ಮುಗಿಸಬೇಕೆಂದು ಯೋಚಿಸಬೇಕು. ಹಾಗೆ ನಾ ಹುಲಿ ಎಂದು ಅರ್ಭಟಿಸಿ ಹೋದರೆ ಆ ನಾಯಿ ಹುಲಿ ಆಗಬಹುದೇ? ನೋಣ, ಅದು ಎಂದಿಗೂ ಸಾಧ್ಯವಿಲ್ಲ. ಈ ಕರಿಕಾಳಿಂಗ ಒಂದು ಸಲ ಯೋಚನೆ ಮಾಡಿ ಹಿಡಿಯುತ್ತಿದ್ರೆ ಅಂತ ಹತ್ತಾರು ನಾಯಿಯನ್ನು ಒಂದೇ ಸಲಕ್ಕೆ ಕಚ್ಚಿ ಬಿಡುತ್ತಾನೆ. ಆಗ ನನ್ನ ವಿಸಜ್ಜಾಲೆ ಹೇಗಿದೆ ಎಂದು ಎಲ್ಲರಿಗೂ ಗೊತ್ತಾಗುತ್ತೆ.
ನೀನು ಹೀಗಿದ್ದೀಯಾ ಅಂತ ನನಗೆ ಮೊದಲೇ ಏಕೆ ಹೇಳಲಿಲ್ಲ ಕಾಳಿಂಗ?
ಬಗಳು ನಾಯಿ ಕಚ್ಚಲ್ಲ, ಕಚ್ಚೋ ನಾಯಿ ಎಂದೆಂದೂ ಬಗಳಲ್ಲ.
ಸಂತೋಷ ಕಾಳಿಂಗ, ಸಂತೋಷ. ನಿನ್ನ ಮಾತಿನಲ್ಲಿ ಅರ್ಥವಿದೆ. ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ನಾವೀಗ ಒಟ್ಟಿಗೆ ಇರಬೇಕು.
ಅಂದಾಗಲೇ ಈ ಸೃಷ್ಟಿ ನಮ್ಮ ಮುಷ್ಟಿಯಲ್ಲಿರುತ್ತದೆ.
ಇದೇ ಗುಡ್ ಪಾಯಿಂಟ್ ಗೌಡ್ರೆ. ಇದೇ ಖುಷಿಯಲ್ಲಿ ಏನಾದ್ರೂ ಒಂದು ತುಂಬ್ತೀರಾ?
ಅದಕ್ಕೇಕೆ ತಡವು? ಏ ಕರಿಯ, ಕಳಿಯೋ ಕರಿಯೋಕಿನ.
ಏ ಬ್ಯೂಟಿ ಗರ್ಲ್, ರೆಡಿನಾ?
ಆಯ್!